Dharmasthala case 5 ಗಂಟೆಗಳ ನಿರಂತರ ಶೋಧ ಅಂತ್ಯ. 2 ದಿನ ಗೆದ್ರು ಸಿಕ್ಕಲಿಲ್ಲ ಅವಶೇಷ. ಇಂದಿಗೆ ಕೊನೆಯಾಗುತ್ತಾ SIT ಉತ್ಖನನ. ಧರ್ಮಸ್ಥಳದಲ್ಲಿ ಅಸ್ಥಿ ರಹಸ್ಯ ಕೆದಕ್ತಿರೋ ತನಿಖಾ ತಂಡ. ಮಧ್ಯಂತರ ವರದಿ ಕೊಟ್ಟೇ ಬಿಟ್ರ SIT ಮುಖ್ಯಸ್ಥ. ಗೃಹ ಸಚಿವರ ಭೇಟಿಯಾಗಿ ಪ್ರಣವ್ ಮೊಹಾಂತಿ ಚರ್ಚೆ. ಧರ್ಮಸ್ಥಳ ಪರವಾಗಿ ತೀವ್ರಗೊಂಡ ಹೋರಾಟ. ಅಪಪ್ರಚಾರ ಷಡ್ಯಂತ್ರ ಮಾಡ್ತಿರೋ ವಿರುದ್ಧ ಕ್ರಮಕ್ಕೆ ಆಗ್ರಹ. ರಾಜ್ಯದ ಹಲವೆಡೆ ಭಕ್ತಗಣದಿಂದ ಪ್ರತಿಭಟನೆ. ಅಪಪ್ರಚಾರ ಮಾಡ್ತಿರೋನ್ನ ಗುಂಡಿಕ್ಕಿ ಕೊಲ್ಬೇಕು ಎಂದ ಎಂಪಿ ರೇಣುಕಾಚಾರ್ಯ. ಸದನದಲ್ಲಿ ಡಿಕೆಶಿ ಅಶ್ವಥ್ ನಾರಾಯಣ್ ವಾಕ್ ಸಮರ. ಭ್ರಷ್ಟಾಚಾರದ ಪಿತಾಮಹ ನೀನು ಅಂತ ವಾಗ್ವಾದ. ಬಿಜೆಪಿ ಸದಸ್ಯರ ವಿರುದ್ಧ ಡಿಸಿಎಂ ಡಿಕೆಶಿ ಆರ್ಭಟ. ರಾಜಣ್ಣ ವಜಾಕ್ಕೆ ವಾಲ್ಮೀಕಿ ಅಸ್ತ್ರ ಪ್ರಯೋಗ. ವಾಲ್ಮೀಕಿ ಸಮಾಜದ ನಾಯಕರ ಗುಪ್ತ ಸಭೆ. ರಾಜಣ್ಣ ಪರ ಪ್ರಸನ್ನಾನಂದಪುರಿ ಸ್ವಾಮೀಜಿ ಬ್ಯಾಟಿಂಗ್. ಇತ್ತ ಬೆಂಬಲಿಗರಿಂದಲೂ ಪ್ರತಿಭಟನೆ. ಗಣಿಧಣಿಗಳಿಗೆ ಇಡೀ ಶಾಕ್. ಬಳ್ಳಾರಿಯಲ್ಲಿ ಗಣಿ ಉದ್ಯಮಿಗಳ ಮನೆ ಮೇಲೆ ರೇಡ್. ಇತ್ತ ಅಂಕೋಲಾ ಶಾಸಕ ಸತೀಶ್ ಸೈಲ್ ಮನೆಯಲ್ಲೂ ಇಡೀ ತಲಾಶ್.